ಎಲ್ಲರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ನಮ್ಮ ಕರ್ನಾಟಕದ ಏಳು ಕೋಟಿ ಕನ್ನಡಿಗರಿಗೆ ಹಾಗೂ ದೇಶ ವಿದೇಶದಲ್ಲಿರುವಂತಹ ಎಲ್ಲ ಕನ್ನಡಿಗರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ಅದರ ಜೊತೆಗೆ ಏನು ನವೆಂಬರ್ ಒಂದನೇ ತಾರೀಕು ಬರ್ತಿದೆ, ನಮ್ಮ ಕರ್ನಾಟಕದಂತೆ ಕೂಡ ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಣೆ ಮಾಡುತ್ತಿದ್ದು, ನಮ್ಮ ಮುಳಬಾಗಿಲಿ ತಾಲೂಕಿನಲ್ಲೂ ಕೂಡ ಸಹ ಪ್ರತಿಯೊಂದು ಸರ್ಕಾರಿ ಕಚೇರಿ ಆಗಿರ್ಬೋದು, ಖಾಸಗಿ ಕಚೇರಿ ಆಗಿರ್ಬೋದು, ಸರ್ಕಾರಿ ಶಾಲೆಗಳಾಗಿರ್ಬೋದು, ಖಾಸಗಿ ಶಾಲೆಗಳಾಗಿರ್ಬೋದು, ಎಲ್ಲವೂ ಕೂಡ ಕನ್ನಡ ರಾಜ್ಯೋತ್ಸವವನ್ನು ತಾಯಿ ಭುವನೇಶ್ವರಿಯ ಫೋಟೋವನ್ನು ಇಕ್ಕಿ ಆ ಬಾವುಟ, ಕನ್ನಡ ಬಾವುಟವನ್ನ ಮನೆಗಳ ಮೇಲೆ, ಒಂದು ಅಧಿಕಾರಿ ಆಫೀಸ್ಗಳ ಮೇಲೆ ಕಟ್ಟೋದ್ರ ಮುಖಾಂತರ ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಬೇಕಾಗಿ ನಾನು ನಮ್ಮ ತಾಲೂಕಿನ ಜನತೆಯಲ್ಲಿ ನಾನು ಕಳಕಳಿಯ ಮನವಿ ಮಾಡ್ಕೊತಾ ಇದ್ದೀನಿ. ಯಾಕೆ ಅಂದ್ರೆ ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡವೇ ದೇವರು ಅನ್ನೋ ಭಾವನೆ ಇಟ್ಕೊಂಡು ನಾವೆಲ್ಲರೂ ಕೂಡ ಒಂದು ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದೀವಿ ನೆಲ ಜಲ ಭಾಷೆಗೆ. ಆದ್ರಿಂದ ನಮ್ಮ ಕನ್ನಡ ರಾಜ್ಯೋತ್ಸವ ನಮ್ಮ ಹೆಮ್ಮೆ. ನವೆಂಬರ್ ಒಂದನೇ ತಾರೀಕು ಏನು ಬರ್ತಿದೆ ಕನ್ನಡ ರಾಜ್ಯೋತ್ಸವ, ಎಲ್ಲರೂ ಕೂಡ ತಮ್ಮ ತಮ್ಮ ಮನೆಗಳ ಮೇಲೆ ಕನ್ನಡ ಬಾವುಟವನ್ನು ಹಾರಿಸೋದ್ರ ಮುಖಾಂತರ ಕನ್ನಡ ರಾಜ್ಯೋತ್ಸವವನ್ನು ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊಂತ, ಈ ಒಂದು ಸಂದರ್ಭದಲ್ಲಿ ಶುಭ ಕೋರಲಿಕ್ಕೆ ಬಂದಿರುವಂತಹ ಎಲ್ಲ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸದಸ್ಯರು ಹಾಗೂ ನಮ್ಮ ತಾಲೂಕಿನ ಗೌರವಾಧ್ಯಕ್ಷರಾಗಿರುವಂತಹ ನಾಗೇಶ್ ಬಾಬು ಅಣ್ಣನವರು, ಮತ್ತೆ ಗ್ರಾಮಾಂತರ ಗೌರವಾಧ್ಯಕ್ಷರಾಗಿರುವಂತಹ ಸನ್ವಾಡಿ ನಯಾಜಣ್ಣನವರು, ಅದರ ಜೊತೆಗೆ ನಮ್ಮ ವಾ ನಗರಸಭೆ ಸದಸ್ಯರಾಗಿರುವಂತಹ ನಮ್ಮ ಬಾಮ್ ನಯಾಜಣ್ಣನವರು, ಮತ್ತೆ ನಮ್ಮ ತಾಲೂಕು ಉಪಾಧ್ಯಕ್ಷರಾಗಿರುವಂತಹ ಬಾಲಾಜಣ್ಣನವರು, ಮತ್ತೆ ಹೈದರಿ ನಗರ್ನ ಖಾದರಣ್ಣ ಆಗಿರ್ಬೋದು, ಮತ್ತೆ ಹತೀಕ್ ನಮ್ಮ ಅಗ್ರಮ್ಮು, ಮತ್ತೆ ನಮ್ಮ ವಾರ್ಡದಲ್ಲಿರುವಂತಹ ಹೈದರಿ ನಗರ್ನ ಆ ಹತೀಕ್ ಅಣ್ಣನವರು, ಮತ್ತೆ ಇದರ ಜೊತೆಗೆ ನಗರ ಘಟಕ ಯುವ ಘಟಕ ಅಧ್ಯಕ್ಷರಾಗಿರುವಂತಹ ಸುಕುಮಾರ್ ಅವರಾಗಿರ್ಬೋದು, ಮತ್ತೆ ನಮ್ಮ ವಿದ್ಯಾರ್ಥಿ ಘಟಕದ ಆ ಅಧ್ಯಕ್ಷರಾಗಿರುವಂತಹ ವಾಸುರಾಗಿರ್ಬೋದು, ಯಶವಂತ್ ಆಗಿರ್ಬೋದು, ಅಜಿತ್ ರವರಾಗಿರ್ಬೋದು, ನಮ್ಮ ರಿಯಾಜಣ್ಣ ಆಗಿರ್ಬೋದು, ನಮ್ಮ ಸತೀಶಣ್ಣ ಆಗಿರ್ಬೋದು, ತಮೀಮ್ ಆಗಿರ್ಬೋದು, ನಮ್ಮ ಮದ್ರಾಸೆ ಹಜರತ್ ಆಗಿರ್ಬೋದು, ನಮ್ಮ ಇದ್ರೀಸ್ ಆಗಿರ್ಬೋದು, ನ- ಆ, ರಹಮತುಲ್ಲಾ ಆಗಿರ್ಬೋದು, ಆ ನಮ್ಮ ಅಕ್ಮಲ್ ಆಗಿರ್ಬೋದು, ಮತ್ತೆ ನಮ್ಮ ಆಟೋ ಘಟಕದ ಕಾರ್ಯದರ್ಶಿಗಳಾಗಿರುವಂತಹ ನಮ್ಮ ಮುರಾಜಣ್ಣ ಆಗಿರ್ಬೋದು, ನಮ್ಮ ನಮ್ಮ ಮುರಾಜ ಆ, ರಾಮಚಂದ್ರಣ್ಣ ಆಗಿರ್ಬೋದು, ಎಲ್ಲರೂ ಕೂಡ ಸೇರಿ ಇವತ್ತು ನಮ್ಮ ಜುಬೇರ್ ಆಗಿರ್ಬೋದು, ಎಲ್ಲರೂ ಕೂಡ ಸೇರಿ ಕನ್ನಡ ರಾಜ್ಯೋತ್ಸವವನ್ನ ಶುಭಾಶಯಗಳನ್ನ ಎರಡು ದಿನ ಮುಂಚಿತವಾಗಿ ನಾವು ಶುಭವನ್ನ ಕೋರುತ್ತಿದ್ದೇವೆ. ಮತ್ತೊಂದು ಸಾರಿ ಕನ್ನಡ ರಾಜ್ಯೋತ್ಸವದ ಏಳು ಕೋಟಿ ಕನ್ನಡಿಗರಿಗೆ ಹಾಗೂ ರಾಜ್ಯ ವಿದೇಶಿ ದೇಶಗಳಿರುವಂತಹ ಎಲ್ಲರಿಗೂ ಕೂಡ ಕನ್ನಡಿಗರಿಗೆ ಅವ್ರಿಗೆಲ್ಲರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳುತ್ತಾ, ಈ ಸಂದರ್ಭದಲ್ಲಿ ನಮ್ಮ ರಾಜ್ಯಾಧ್ಯಕ್ಷ ಆಗಿರುವಂತಹ ನಾರಾಯಣಗೌಡರಿಗೆ ನಮ್ಮ ಮಾಧ್ಯಮದ ಮುಖಾಂತರ ಅವ್ರಿಗೂ ಕೂಡ ಕನ್ನಡ ರಾಜ್ಯೋತ್ಸವ.
ರಾಜ್ಯೋತ್ಸವವನ್ನು ತಿಳಿಸುತ್ತಾ, ಅದರ ಜೊತೆಗೆ ನಮ್ಮ ಜಿಲ್ಲಾಧ್ಯಕ್ಷರಾಗಿರುವಂತಹ ಮೇಡಿವಾಳ ರಾಘವೇಂದ್ರಣ್ಣನು ಕೂಡ ಕನ್ನಡ ರಾಜ್ಯೋತ್ಸವವನ್ನು ತಿಳಿಸುತ್ತಾ, ಮತ್ತೊಮ್ಮೆ ನಾಡಿನ ಜನತೆಗೆ ಎಲ್ಲರಿಗೂ ಕೂಡ ಕನ್ನಡ ಬಾವುಟ ಮನೆಗಳ ಮೇಲೆ ಹಾರಿಸೋದ್ರ ಮುಖಾಂತರ ಕನ್ನಡ ರಾಜ್ಯೋತ್ಸವವನ್ನ ಅದ್ದೂರಿಯಾಗಿ ಆಚರಣೆ ಮಾಡುವಂತ ಹೇಳ್ತಾ, ನನ್ನ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಕೂಡ, ನನ್ನ ಮುಳಬಾಗಿಲು ತಾಲೂಕಿನ ಜನತೆಗೆ, ಕೂಲಿ ಕಾರ್ಮಿಕರಿಗೆ, ರೈತಾಪಿ ವರ್ಗದವರಿಗೆ ಎಲ್ಲರಿಗೂ ಕೂಡ ಕನ್ನಡ ರಾಜ್ಯ ಕನ್ನಡ ರಾಜ್ಯೋತ್ಸವ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ನಮಸ್ಕಾರ.